Congratulation.
Thank you. Yeah. ಕೂರ್ಗಿ ಕೂರ್ಗಿ ಮಾ.
Big Boss ಆದ್ಮೇಲೆ I guess ಇದೆ ಸೆಕೆಂಡ್ ಟೈಮ್ ಅನ್ಸುತ್ತೆ ಮೀಟ್ ಆಗ್ತಿರೋದು.
ವರ್ತೂರ ಫಂಕ್ಷನ್ ಅಲ್ಲಿ ಸಿಕ್ಕಿದ್ವಿ.
ವರ್ತೂರ್ ಫಂಕ್ಷನ್ ಆದ್ಮೇಲೆ
ಕ್ಲೋಸ್ ಆಗಿ ಆಗಿ.
ಕಂಗ್ರಾಟ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ಏನೇ ಆಗ್ಲಿ, ಎಲ್ಲ ತುಂಬಾ ಚೆನ್ನಾಗಿ. All the best for you.
Thank you. Thank you so much. Thanks a lot for coming. Thank you. Thank you.
ಇಬ್ರದ್ದು dead opposite character ಇದರಲ್ಲಿ. ಬಟ್ ನಾವಷ್ಟೇ ಏನು ಆಫ್ ಸ್ಕ್ರೀನ್ ಆದ್ಮೇಲೆ ಅಷ್ಟೇ ಕ್ಲೋಸ್ ಆಗಿರ್ತಾ ಇದ್ವಿ. ಅಂಡ್ ಸೋ ಕೈಂಡ್ ಅಂತಾನೆ ಹೇಳ್ಬೋದು. ಕ್ಯಾರೆಕ್ಟರ್ ಮಾತ್ರ.
ತುಂಬಾ ಜನ ಅಂದ್ರೆ ಪಬ್ಲಿಕ್ ನೋಡೋರು ನಮ್ಮನ್ನ, ಅಂದ್ರೆ ನಾವು ಮಂಗಳಗೌರಿ ಸೀರಿಯಲ್ ಮಾಡ್ತಿದ್ದಾಗ ಇವರು ಫುಲ್ಲು ಅಳ್ತಾನೆ ಇದ್ರು, ನಾನು ಯಾವಾಗ್ಲೂ ಅಳಿಸ್ತಾನೆ ಇರ್ತಿದ್ದೆ. ಇದೇ ನಮ್ ಕೆಲಸ ಅನ್ನೋ ತರ ನಾರ್ಮಲ್ ಪಬ್ಲಿಕ್ ವ್ಯೂವರ್ಸ್ ಫಿಕ್ಸ್ ಆಗ್ಬಿಟ್ಟಿದ್ರು. ನಾರ್ಮಲ್ ಪಬ್ಲಿಕ್ ನಮ್ಮನ್ನ ನೋಡಿದಾಗ, ಆ ಇಲ್ಲಿ ಚೆನ್ನಾಗೇ ಇದ್ದೀರಾ, ಅಲ್ಲಿ ಮಾತ್ರ ಬಂದು ಕಿತ್ತಾಡ್ತೀರಾ ಅಂತ ಹಿಂಗೆಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೋಗೋರು. ಸೊ that's how ನಮ್ಮ ಬಾಂಡ್ ಜಾಸ್ತಿ ಸ್ಟ್ರಾಂಗ್ ಆಗಿ ಬೆಳೆದಿರೋದು.
ಜಾಸ್ತಿ ಸ್ಟ್ರಾಂಗ್ ಆಗಿತ್ತು ಅಂಡ್ ಅಷ್ಟೇ ಕ್ಲೋಸ್ ಆಗಿದ್ವಿ. ಅದಾದ್ಮೇಲೆ ಬಿಗ್ ಬಾಸ್ ಹೋಗಿ ಬೆಂಕಿ ಅಂತ ಹೆಸರು ತಗೊಂಡು ಬಂದ್ರು. ಎಲ್ರು ಮನ್ಸನ್ನು ಗೆದ್ದಿದ್ದಾರೆ. ಸೊ ಈಗ ಒಂದು ಜ್ಯುವೆಲರಿ ಶಾಪ್ ನ ಓಪನ್ ಮಾಡಿದ್ದಾರೆ, ಕುಪ್ಪಂಡಾಸ್ ಜ್ಯುವೆಲ್ಸ್ ಅಂತ. ಸೊ ಬನ್ನಿ, ನೀವೆಲ್ರಿಗೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸಿಲ್ವರ್ ಆಗಿರ್ಬೋದು, ಸಿಲ್ವರ್ ಬೇಸ್ ಗೋಲ್ಡ್ ಜ್ಯುವೆಲ್ಸ್ ಆಗಿರ್ಬೋದು, ಎಲ್ಲವೂ ಇದೆ. ಸೊ ನಿಮ್ಮೆಲ್ರಿಗೂ ಇಷ್ಟ. ಸ್ಪೆಷಲಿ ಹುಡುಗಿರ್ಗೆ ಜ್ಯುವೆಲ್ಸ್ ಅಂದ್ರೆ ಸಖತ್ ಇಷ್ಟ. ಯೂನಿಕ್ ಕಲೆಕ್ಷನ್ಸ್ ಇದೆ, ನಾನು ಚೆಕ್ ಮಾಡ್ತಿದ್ದೆ. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇಲ್ಲಿರೋದು ವಿಜಯನಗರ ಕ್ಲಬ್ ರೋಡ್ ಅಲ್ಲಿ. ಎಲ್ಲರೂ ಬಂದು ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ. All the very best.
Thank you.
ಇನ್ನ 10 ಶಾಪ್ ಇದೆ.
Thank you.